ದೇಶದಲ್ಲೇ ಹೊಸ ಜಾತಿಗಳನ್ನ ಸೃಷ್ಟಿ ಮಾಡ್ತಾ ಇರುವಂತಹ ಘನತೆ ಸಿದ್ದರಾಮಯ್ಯನವ್ರಿಗೆ ದಕ್ಕುತ್ತೆ. ಕ್ರಿಶ್ಚಿಯನ್ ಕ್ರಿಶ್ಚಿಯನ್ನೇ, ಹಿಂದೂ ಹಿಂದೂನೇ. ವೋಟ್ ಬ್ಯಾಂಕ್ ರಾಜಕೀಯಕ್ಕಾಗಿ ಇವತ್ತು ಹಿಂದೂಗಳಲ್ಲೇ ಒಡಕ್ತಾ ಇರುವಂತ ಕೆಲಸ ಮಾಡ್ತಾ ಇದ್ದಾರೆ.
ನನ್ನೊಂದಿಗೆ ಹಿಂದೂ ಹಿತರಕ್ಷಣಾ ಸಮಿತಿಯ ಸದಸ್ಯರು ಶ್ರೀನಿವಾಸ್ ಅವರಿದ್ದಾರೆ, ಅವರನ್ನೇ ಮಾತನಾಡ್ಸೋಣ. ಸರ್ಕಾರ ಏನು ಸಮೀಕ್ಷೆ ಮಾಡ್ತಿದೆ, ಆ ಸಮೀಕ್ಷೆಯಲ್ಲಿ ಕ್ರಿಶ್ಚಿಯನ್ ಉಪಜಾತಿಗಳನ್ನ ಇನ್ನೂ ಕೂಡ ತೆಗೆದೇ ಇರುವಂಥದ್ದನ್ನ ನೀವು ಮನಗಂಡು ಈಗ ದೂರನ್ನು ಕೂಡ ಕೊಟ್ಟಿದ್ದೀರಿ. ಏನ್ ಹೇಳಲಿಕ್ಕೆ ಬಯಸ್ತೀರಿ ಈ ಸಂದರ್ಭದಲ್ಲಿ ಅಂತ?
ದೇಶದಲ್ಲೇ ಒಂದು ಹೊಸ ಒಂದು ಜಾತಿಗಳನ್ನ ಸೃಷ್ಟಿ ಮಾಡ್ತಾ ಇರುವಂತಹ ಘನತೆ ಸಿದ್ದರಾಮಯ್ಯನವ್ರಿಗೆ ದಕ್ಕುತ್ತೆ. ಈ ಮತ ಓಲೈಕೆಗಾಗಿ, ಈ ವೋಟ್ ಬ್ಯಾಂಕ್ ರಾಜಕೀಯಕ್ಕಾಗಿ ಇವತ್ತು ಹಿಂದೂಗಳಲ್ಲೇ ಒಡಕ್ತಾ ಇರುವಂಥ ಕೆಲಸ ಮಾಡ್ತಾ ಇದ್ದಾರೆ. ನಾವು ಒಂದೇ ಒಂದು ಪ್ರಶ್ನೆ ಮಾಡ್ತೀನಿ, ಒಬ್ಬ ಮತಾಂತರ ಆದರೆ ಅವ್ನು ಮತಾಂತರ ಆದಂಗೆನೆ, ಅವ್ನು ಕ್ರಿಶ್ಚಿಯನ್ಗೆ ಹೋಗಿದ್ದಾನೆ, ಇಲ್ಲ ಅಲ್ಲಿ ಏನೋ ಒಂದು ಆಮಿಷಕ್ಕೋ ಇನ್ನೊಂದಕ್ಕೋ ಮತ್ತೊಂದಕ್ಕೋ ಅವನು ಹೋಗಿ ಆಯಿತು. ಹೋಗಾದ್ಮೇಲೆ ಮತ್ತೆ ಅವನು ಎಲ್ಲಿ ಕ್ರಿಶ್ಚಿಯನ್ ಎಲ್ಲಿ ಹಿಂದೂ ಅಂತ? ಕ್ರಿಶ್ಚಿಯನ್ ಕ್ರಿಶ್ಚಿಯನ್ನೇ, ಹಿಂದೂ ಹಿಂದೂನೇ. ಇವ್ರು ಈ ಓಲೈಕೆಗಾಗಿ ಈ ಥರ ಎಲ್ಲ ಒಂದಷ್ಟು ನಮ್ಮಲ್ಲೇ ಹಿಂದೂಗಳಲ್ಲೇ ಒಡೆದು ನಮ್ಮನ್ನೇ ವಿಭಾಗ ಮಾಡಿ, ಅಂದರೆ ಇವ್ರಿಗೆ ಹಿಂದೂಗಳ ಓಟು ಕಳ್ಕೊಳ್ತಾ ಇದ್ದಾರೆ. ಇವಾಗ ಈ ಅನ್ಯ ಧರ್ಮಗಳ ಕ್ರಿಶ್ಚಿಯನ್ರ ಮುಸ್ಲಿಮರು ಓಟನ್ನು ಇದಕ್ಕಾಗಿ ಈ ಥರ ರಾಜಕೀಯ ಮಾಡ್ತಾ ಇದ್ದಾರೆ ಅಂತ ನಾನು ಕಡಖಂಡಿತವಾಗಿ ಹೇಳ್ತೀನಿ.
ಸರ್ಕಾರದ ಅಸ್ತಿತ್ವನ ಉಳಿಸ್ಕೊಳ್ಲಿಕ್ಕೆ ಈ ರೀತಿಯಾದಂತಹ ಒಂದು ಸಮೀಕ್ಷೆ ಅಥವಾ ಕ್ರಿಶ್ಚಿಯನ್ ಕಾಲಂಗಳನ್ನ ಇನ್ನೂ ಕೂಡ ತೆಗ್ದಿಲ್ಲ ಅನ್ನುವಂಥದ್ದು ಆರೋಪ ಮಾಡ್ತಿದ್ರ, ಹೇಗೆ ಅನ್ನುವಂಥದ್ದು ದೂರಿನಲ್ಲಿ ಏನೆಲ್ಲ ಉಲ್ಲೇಖ ಮಾಡಿದ್ರ ಬಹಳ ಪ್ರಮುಖವಾಗಿ ಅಂತ?
ನೋಡಿ, ಎಲ್ಲ ಇವಾಗ ಕುರುಬ ಕ್ರಿಶ್ಚಿಯನ್, ಒಕ್ಕಲಿಗ ಕ್ರಿಶ್ಚಿಯನ್ ಈ ಥರ ಒಂದಷ್ಟು ಜಾತಿಗಳನ್ನು ತೆಗೆದಿದ್ದಾರೆ. ಆದ್ರೆ ಇನ್ನೂ ಒಂದಷ್ಟು ಜಾತಿಗಳನ್ನು ತೆಗಿಬೇಕಾಗಿದೆ. ನಿನ್ನೆನೆ ಆಲ್ರೆಡಿ ಅವರು ಸಮೀಕ್ಷೆ ಮಾಡ್ತಾ ಇದ್ದಾರೆ. ಇದರ ಹೈಕೋರ್ಟಲ್ಲೂ ಕೇಸ್ ಹಾಕಿದ್ದೀವಿ, ಕೇಸ್ ನಡೀತಾ ಇದೆ. ಆತ ಅಷ್ಟೊಂದು ತರಾತುರಿಯಾಗಿ ಮಾಡುವಂಥ ಕೆಲಸ ಏನಕ್ಕೆ ಬೇಕಾಗಿತ್ತು? ಸ್ವಲ್ಪ ಸಮಯ ಕಾಯಬೇಕು. ಇದಕ್ಕಾಗಿ ಇಡೀ ರಾಜ್ಯಾದ್ಯಂತ ಹಿಂದೂ ಹಿತರಕ್ಷಣಾ ವೇದಿಕೆಯಿಂದ ಎಲ್ಲ ಕಡೆಗಳಲ್ಲೂ ಪ್ರತಿಭಟನೆ ನಡೀತಾ ಇದೆ. ಬೆಂಗಳೂರಲ್ಲಿ ಪ್ರತಿಭಟನೆಗೆ ಅವಕಾಶ ಇಲ್ಲದೆ ಇರೋ ಕಾರಣ ನಾವು ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ಕೊಡಕ್ಕೆ ಬಂದಿದ್ವಿ.
ಓಕೆ, ಇವತ್ತು ಬೆಂಗಳೂರಿನ DC ಕಚೇರಿಯಲ್ಲಿ ಮನವಿ ಪತ್ರ ಸಲ್ಲಿಸಿದ್ದೀರಿ. ರಾಜ್ಯದ ಯಾವ ಯಾವ ಕಡೆ ಮನವಿ ಪತ್ರಗಳನ್ನ ಸಲ್ಲಿಸುವಂಥದ್ದು, ಮುಂದಿನ ದಿನಗಳಲ್ಲಿ ಯಾವ ರೀತಿ ಹೋರಾಟ ಇರುತ್ತೆ ಅಂತ?
ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲೂ ಹೋರಾಟ ಆಲ್ರೆಡಿ ಇವತ್ತು ನಡೀತಾ ಇದೆ. ಎಲ್ಲ ಕಡೆಯಲ್ಲೂ ಜಿಲ್ಲಾಧಿಕಾರಿಗಳಿಗೆ ಅಲ್ಲಿ ಮನವಿ ಪತ್ರ ಕೊಡ್ತಾ ಇದ್ದೀವಿ. ಬೆಂಗಳೂರಲ್ಲಿ ಏನಕ್ಕೆ ಪ್ರತಿಭಟನೆ ಮಾಡಿದ್ರೆ ಕಾನೂನಿನ ಅವಕಾಶದಲ್ಲಿ ಇಲ್ಲದೇ ಇರೋ ಕಾರಣ ನಾವು ಕಾನೂನು ಚೌಕಟ್ಟಿನಲ್ಲೇ ಕೆಲಸ ಮಾಡೋರಾಗಿದ್ದರಿಂದ ಮನವಿ ಪತ್ರವನ್ನು ಕೊಡ್ತಾ ಇದ್ದೀವಿ.
ಧನ್ಯವಾದಗಳು. ಇವಿಷ್ಟು ಶ್ರೀನಿವಾಸ್ ಅವರ ಮಾತಾಗಿತ್ತು. ಕ್ಯಾಮರಾ ಪರ್ಸನ್ ಮನೋಜ್ ಜೊತೆ ಅಭಿಜಿತ್ ಗಣೇಶ್, Karnataka TV, Bengaluru.
ನಿಮ್ಮ ಮಗು ಅಳ್ತಿದ್ಯಾ? ಹಾಗಾದ್ರೆ ನಿಮ್ಮ ಮಗುವಿಗೆ ಜೀನಿ ಸರಿ ಇಟ್ಕೊಡಿ. ಯಾಕಂದ್ರೆ ಜೀನಿ ಸರಿ ಇಟ್ಟು ನಿಮ್ಮ ಮಗುವಿಗೆ 100% ಸರಿಯಾದ ಆಹಾರ.
ನಿಮ್ಮ ಮಗು ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ, ದಷ್ಟಪುಷ್ಟವಾಗಿ ಬೆಳಿಬೇಕಾ? ಹಾಗಾದ್ರೆ ಜೀನಿ ಸರಿ ಇಟ್ಟು ಕೊಡಿ. ಎಲ್ಲಾ ಮೆಡಿಕಲ್ ಶಾಪ್ಗಳು, ದಿನಸಿ ಅಂಗಡಿಗಳು, ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.
Karibasaveshwara agri India private limited ರವರ ನಂಬರ್ 1 ಸ್ಪ್ರಿಂಕ್ಲರ್ ಪೈಪ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.